ಇವತ್ತು ನಾನು ಭಾಳ ದಿವಸದ ನಂತರ ಸೀರೆ ಉಟ್ಕೊಂಡಿದ್ದೆ. ಇವತ್ತು ಅಂಗಾರಿಕ ಸಂಕಷ್ಟಿ ಹೇಳಿ ದೇವಸ್ಥಾನಕ್ಕೆ ಹೋಗೋದು ಬೇಕಾಗಿತ್ತು. ನನಗಂತೂ ಸೀರೆ ಉಡಲಿಕ್ಕೆ ಭಾಳ ಇಷ್ಟ, ಆದರೆ ಕೆಲಸದಲ್ಲಿ ಎಲ್ಲಿ ಟೈಮ್ ಸಿಗೋದಿಲ್ಲ. ಹೀಗೆ ಟೈಮ್ ಸಿಕ್ಕಿದಾಗ ನಾನು ಈ ಥರ ಎಲ್ಲ ಸೀರೆ ಎಲ್ಲ ಉಟ್ಕೊಳ್ತೇನೆ. ಹಾಗೆ ಸ್ವಲ್ಪ ಫೋಟೋ ಶೂಟ್ ಕೂಡ ಮಾಡಿಕೊಂಡಿದ್ದೆ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಕೂಡ ಈ ಸೀರೆ ಉಟ್ಟುವುದು ಭಾಳ ಇಷ್ಟ ಇರುತ್ತದೆ. ಆದರೆ ಈಗಿನ ಕಾಲದಲ್ಲಿ ಎಲ್ಲಿ ಟೈಮ್ ಸಿಗುತ್ತದೆ ಸೀರೆ ಎಲ್ಲ ಉಡಲಿಕ್ಕೆ, ಕೆಲಸ ಮಾಡಲಿಕ್ಕೆ. ಹೊರಗಡೆ ನೋಡಿದರೆ ಮಳೆ ಕೂಡ ಇದ್ದಿತ್ತು. ಆದರೆ ನಾನು ಚಾಲೆಂಜ್ ಹಾಕ್ಕೊಂಡು ಇವತ್ತು ಸೀರೆ ಉಟ್ಕೊಂಡೇ ಹೋಗಬೇಕು ಅಂತ ಹೇಳಿ ಚಾಲೆಂಜ್ ಹಾಕ್ಕೊಂಡಿದ್ದೇನೆ ದೇವಸ್ಥಾನಕ್ಕೆ. ಈ ಥರ ಲುಕ್ ಎಲ್ಲ ಸಖತ್ತಾಗಿರುತ್ತದಲ್ಲ. ಹೇಗಾದರೂ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದೆ. ಬಂದ ತಕ್ಷಣ ಇಲಿರಾಯನ ಮೊದಲು ದರ್ಶನ ಮಾಡಿಕೊಂಡೆ. ಈ ಸೈಡ್ ನೋಡಿದ್ರೆ ಆರತಿ ಭಜನೆ ಎಲ್ಲ ಸ್ಟಾರ್ಟ್ ಇತ್ತಿತ್ತು. ನಾವು ಬರುವಷ್ಟರಲ್ಲಿ ಟೈಮ್ ಆಗಿತ್ತು ಸ್ವಲ್ಪ. ಆನಂತರ ಗಣಪತಿಯನ್ನು ದರ್ಶನ ಮಾಡಿಕೊಂಡೆ. ಮನಸ್ಸಿಂದ ಇದ್ದಿದ್ದೆಲ್ಲ ಬೇಡ್ಕೊಂಡಿದ್ದೆ ದೇವರ ಹತ್ರ, ದೇವರೇ ನೀನೇ ಕಾಪಾಡಪ್ಪ ಅಂಥೇಳಿ. ಆನಂತರ ಐದು ಸುತ್ತು ಹಾಕ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಬರೋದಾಯಿತು. ಗಣಪತಿಗೆ ಬಾಯ್ ಬಾಯ್ ಹೇಳಿ ಮತ್ತೆ ಮನೆಗೆ ಬಂದೆ. ಬಂದಿದ್ದರೆ ನನ್ನ ಮಗನಿಗೆ ಅಭ್ಯಾಸ ಮಾಡು ಅಂತೇಳಿದರೆ ಈ ಥರ ಟೈಮ್ ಪಾಸ್ ಮಾಡ್ಕೊಂಡಿದ್ದ. ಅವನು ಅಭ್ಯಾಸ ಮಾಡಿದ್ದಾಯಿತು, ನಾನು ನೋಡಿದ್ದಾಯಿತು. ನನಗೂ ಇವತ್ತು ಅಭ್ಯಾಸ ತಗೊಳ್ಳೋಕೆ ಟೈಮ್ ಇರಲಿಲ್ಲ. ಇವತ್ತು ಗಣಪತಿಗೆ ಇಷ್ಟ ಅಂತ ಹೇಳಿಕೊಂಡು ಮೋದಕ ರೆಡಿ ಮಾಡ್ಕೊಂಡಿದ್ದೆ. ಈ ಥರ ಮೋದಕ ಮಾಡಿಕೊಂಡು ಸಂಕಟ ದಿವಸ ಅಡುಗೆ ಮಾಡಿದ್ರೆ ಮಾತ್ರ ಮನಸ್ಸಿಗೆ ಖುಷಿಯಾಗುತ್ತದೆ. ನನಗಂತೂ ಈ ಥರ ಉಪವಾಸ ಎಲ್ಲ ಇಟ್ಕೊಂಡು ಪೂಜೆ ಮಾಡೋದಂದರೆ ಭಾಳ ಖುಷಿಯಾಗುತ್ತದೆ. ಆದರೆ ಕೆಲಸದಲ್ಲಿ ಟೈಮ್ ಸಿಗೋದು ಸ್ವಲ್ಪ ಕಡಿಮೆ. ಆದರೆ ಆದರೂ ಕೂಡ ನಾನು ಪ್ರಯತ್ನ ಮಾಡಿಕೊಂಡು ಈ ಥರ ಉಪವಾಸ ಮಾಡೇ ಮಾಡ್ತೇನೆ. ಮತ್ತು ಅಂಗಾರಿಕ ಸಂಕಷ್ಟ ಅಂತೂ ಮಾಡ್ತೇನೆ, ಯಾವತ್ತೂ ಕೂಡ ಬಿಡುವುದಿಲ್ಲ. ಹೊರಗಡೆ ಹೋಗಿ ಚಂದ್ರನ ನೋಡ್ಕೊಂಡು ಬಂದು ಪೂಜೆ ಸ್ಟಾರ್ಟ್ ಮಾಡಿದೆ. ಪೂಜೆ ಸ್ಟಾರ್ಟ್ ಮಾಡಿ ಗಣಪತಿಗೆಲ್ಲ ನೈವೇದ್ಯ ಎಲ್ಲ ತೋರಿಸ್ಕೊಂಡು ದೇವರೆಲ್ಲ ಮನಸ್ಸೆಲ್ಲ ಬೇಡಿಕೊಂಡು ಈ ಥರ ನಾವು ಕೂಡ ಊಟ ಮಾಡ್ಕೊಂಡಿವಿ.